ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಷಯ ಐದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ತಯಾರಿ ಹೇಗಿರಬೇಕು. ಈಗಾಗಲೇ ಫೆಬ್ರವರಿ ತಿಂಗಳು ಪ್ರಾರಂಭವಾಗಿದೆ. ತಾವೆಲ್ಲರೂ ಪರೀಕ್ಷಾ ತಯಾರಿಯಲ್ಲಿ ತೊಡಗಿದ್ದೀರಾ. ಪರೀಕ್ಷೆಗೆ ಹೇಗೆ ತಯಾರಾಗಬೇಕು ಅನ್ನೋದ್ರ ಬಗ್ಗೆ ಈ ದಿನ ಮಾತಾಡೋಣ. ಪರೀಕ್ಷೆ ಅಂದರೆ ಭಯ ಪಡಬಾರ್ದು. ನೋಡಿ, ರೈತರು ಬಿತ್ತಿದ ಬೆಳೆಯನ್ನು ಕೊಯ್ಲು ಮಾಡಲು ಎಷ್ಟು ಸಂತೋಷ ಪಡ್ತಾರೋ ಹಾಗೆ ನಾವು ಇಡೀ ಒಂದು ವರ್ಷ ಓದಿ ಅದರ ಪ್ರತಿಫಲವನ್ನು ಓರೆ ಹಚ್ಚಿ ನೋಡಬೇಕು ಅಂತ ಅಂದರೆ ಪರೀಕ್ಷೆಗಳನ್ನು ಬಹಳ ಖುಷಿಯಿಂದ, ಸಂತೋಷದಿಂದ, ಹಬ್ಬದ ಥರ ನಾವು ಎದುರಿಸಬೇಕು. ಇಡೀ ವರ್ಷ ನಾವು ಕಲಿತು ಶಾಲೆಗೆ ಬಂದು ನಮ್ಮ ಕಲಿಕೆ ಎಷ್ಟಾಗಿದೆ, ಈ ವರ್ಷ ನಮ್ಮ ಪ್ರಗತಿ ಏನಾಗಿದೆ ಎಂಬುದನ್ನು ತಿಳಿಯೋದಕ್ಕೋಸ್ಕರ ಈ ಪರೀಕ್ಷೆಗಳನ್ನು ಇಡಲಾಗುತ್ತೆ. ಪರೀಕ್ಷೆ ಅಂದ ತಕ್ಷಣ ನಾವು ಹೌಹಾರಿ ಹೆದರೋದೆಲ್ಲ ಏನು ಬೇಡ. ನೋಡಿ, ಪರೀಕ್ಷಾ ದಿನ ಒಂದಷ್ಟು ಸಮಯ ಬೇಗನೆ ಹೋಗೋಣ. ತರಗತಿ ಒಳಗಡೆ ಹೋಗಿ ಕೂತ್ಕೊಂಡು ಪ್ರಶ್ನೆ ಪತ್ರಿಕೆ ನಮ್ಮ ಕೈಗೆ ಬಂದಾಕ್ಷಣ ಒಂದು ದೀರ್ಘವಾದ ಉಸಿರಾಟವನ್ನು ತೆಗೆದುಕೊಂಡು ಪತ್ರಿಕೆಯನ್ನು ಓದಲಿಕ್ಕೆ ಪ್ರಾರಂಭ ಮಾಡಬೇಕು. ಪ್ರಶ್ನೆ ಪತ್ರಿಕೆಯನ್ನು ಒಂದು ಸಲ ಅಲ್ಲ, ಎರಡು ಸಲ ಓದಬೇಕು. ಇಡೀ ಪ್ರಶ್ನೆಗಳನ್ನು ಓದಬೇಕು. ಆಗ ಮೊದಲನೇ ಸಲ ನೋಡಿದಂತಹ ಪ್ರಶ್ನೆಗಳು ನಮಗೆ ಅಪರಿಚಿತವಾಗಿ ಕಂಡಿರ್ತವೆ. ಆದರೆ ಎರಡು ಸಲ ನಾವು ಓದಿದಾಗ ಈ ಪ್ರಶ್ನೆ ನಾನು ಓದಿದ್ದೀನಿ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಉತ್ತರಗಳು ಸಲೀಸಾಗಿ ಬರ್ತವೆ. ಭಯ ಪಡದೆ ನಾವು ಪರೀಕ್ಷೆಯನ್ನು ಎದುರಿಸಬಹುದು. ಈಗಾಗಲೇ ಹೇಳಿದಂತೆ ಕಳೆದ ವರ್ಷವೂ ಕೂಡ ಐದು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋರ್ಡ್ ಪರೀಕ್ಷೆ ಇತ್ತು. ಈ ವರ್ಷವೂ ಕೂಡ ಬೋರ್ಡ್ ಪರೀಕ್ಷೆ ಮಾಡಬೇಕು ಅಂತಿದ್ದಾರೆ. ಮುಂದೆ ನೋಡಬೇಕು ಏನಾಗುತ್ತೆ ಅಂತ. ಆದರೆ ನಮ್ಮ ತಯಾರಿ ಮಾತ್ರ ಯಾವಾಗಲೂ ಬೋರ್ಡ್ ಪರೀಕ್ಷೆಗಾಗಿಯೇ ತಯಾರಿ ನಡೆಸೋಣ. ಒಟ್ಟು ಅಂಕಗಳು ನಲವತ್ತು ಲಿಖಿತ ಅಂಕಗಳಿರುತ್ತೆ, ಹತ್ತು ಮೌಖಿಕ ರೂಪದ ಅಂಕಗಳಿಗೆ ಪ್ರಶ್ನೆಗಳನ್ನು ರಚನೆ ಮಾಡಲಾಗಿರುತ್ತೆ. ಒಟ್ಟು ಐವತ್ತು ಅಂಕದ ಪರೀಕ್ಷೆ ಇರುತ್ತೆ. ಇದರಲ್ಲಿ ಒಂದು ಅಂಕದ ಹತ್ತು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಒಂದು ಅಂಕದ ಹತ್ತು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಈ ಬಹು ಆಯ್ಕೆ ಪ್ರಶ್ನೆಗಳೆಲ್ಲವೂ ಕೂಡ ವ್ಯಾಕರಣದಿಂದ ಕೂಡಿರ್ತವೆ. ವ್ಯಾಕರಣದೊಳಗಡೆಯಿಂದನೇ ಆಯ್ಕೆ ಮಾಡ್ಕೊಂಡಿರ್ತಾರೆ. ಒಂದೊಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿರ್ತವೆ. ಆ ನಾಲ್ಕು ಆಯ್ಕೆಗಳಲ್ಲಿ ಒಂದು ಉತ್ತರವನ್ನ, ಸರಿಯಾದ ಉತ್ತರವನ್ನ ನೀವು ಟಿಕ್ ಮಾಡುವುದರ ಮುಖಾಂತರ, ಗುರುತು ಮಾಡುವುದರ ಮುಖಾಂತರ ಬರಿಬೇಕಾಗತ್ತೆ. ಇನ್ನುಳಿದಂತೆ ನಾಲ್ಕು ನೇರ ಪ್ರಶ್ನೆಗಳಿರ್ತವೆ. ಈ ನಾಲ್ಕು ನೇರ ಪ್ರಶ್ನೆಗಳು ನಿಮ್ಮ ಪಠ್ಯ ಪುಸ್ತಕದಲ್ಲಿರ್ತಕ್ಕಂತಹ ಪಾಠಗಳಿಂದ ತೆಗೆದಿಲಾಗಿರುತ್ತೆ. ಈ ಹತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಪಾಠದಿಂದಲೇ ತೆಗೆದಿರ್ತಾರೆ, ಆದರೆ ವ್ಯಾಕರಣ ಭಾಗದಿಂದ ತೆಗೆದುಕೊಂಡಿರ್ತಾರೆ. ಇನ್ನು ಉಳಿದಂತಹ ನಾಲ್ಕು ನೇರ ಪ್ರಶ್ನೆಗಳನ್ನು ನೇರವಾಗಿ ಪಠ್ಯಕ್ಕೆ ಸಂಬಂಧಿಸಿದಂತೆ ಕೇಳಿರ್ತಾರೆ. ಇನ್ನು ಎರಡು ಅಂಕದ ನಾಲ್ಕು ಪ್ರಶ್ನೆಗಳಿರ್ತವೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ ಅಂತೇಳಿ ಕೇಳಿರ್ತಾರೆ. ಈ ಎರಡು ಅಂಕದ ನಾಲ್ಕು ಪ್ರಶ್ನೆಗಳಲ್ಲಿ ವಿಶೇಷವಾಗಿ ಅವರೇ ಒಂದು ಲೇಖನವನ್ನು ಕೊಟ್ಟಿರ್ತಾರೆ. ಆ ಲೇಖನದಲ್ಲಿ ಉತ್ತರವೂ ಅಡಗಿರುತ್ತೆ. ಪ್ರಶ್ನೆಯನ್ನ ಕೇಳ್ತಾರೆ, ನೀವು ಆ ಪ್ರಶ್ನೆಯನ್ನ ಓದಿ ಅಲ್ಲಿರ್ತಕ್ಕಂಥ ಉತ್ತರವನ್ನ ಆರಿಸಿ ಬರಿಬೇಕಾಗತ್ತೆ ಎರಡು ಅಂಕದ ನಾಲ್ಕು ಪ್ರಶ್ನೆಗಳಿಗೆ. ಇನ್ನು ಮೂರು ಅಂಕದ ಎರಡು ಪ್ರಶ್ನೆಗಳಿರ್ತವೆ. ಇವು ಮೂರು ಅಂಕದ ಎರಡು ಪ್ರಶ್ನೆಗಳನ್ನ ಅನ್ವಯ ರೂಪದಲ್ಲಿ ಅವರು ಕೇಳಿರ್ತಾರೆ, ಉತ್ತರವನ್ನು ಬರೀಬೇಕು. ಮುಂದೆ ನಾಲ್ಕು ಅಂಕದ ಮೂರು ಪ್ರಶ್ನೆಗಳಿರ್ತವೆ. ಇದರಲ್ಲಿ ಐದು ಆರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಮೂರು ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ. ಒಂದು ಪದ್ಯವನ್ನ ಕೊಟ್ಟು ಆ ಪದ್ಯದ ಭಾವಾರ್ಥವನ್ನ ಬರೆಯಿರಿ ಅಂತ ಹೇಳಿ ಹೇಳ್ತಾರೆ. ನೀವು ಪದ್ಯವನ್ನ ಓದ್ಕೊಂಡಿದ್ರೆ ನಿಮ್ಮ ಪುಸ್ತಕದಲ್ಲಿ ಬಂದಿರತಕ್ಕಂಥ ಪದ್ಯದಿಂದಲೇ ಆಯ್ದು ನಿಮಗೆ ಪದ್ಯದ ಭಾವಾರ್ಥವನ್ನ ಬರೀಲಿಕ್ಕೆ ಕೊಡ್ತಾರೆ. ಕರಡಿ ಕುಣಿತ ಕೊಟ್ಟಿರ್ಬೋದು, ಮಗುವಿನ ಮೊರೆ ಕೊಟ್ಟಿರ್ಬೋದು, ಮೂಡಲ ಮನೆ ಅಥವಾ ಭುವನೇಶ್ವರಿ. ಈ ನಾಲ್ಕು ಪದ್ಯ ಭಾಗದಲ್ಲಿ ಒಂದು ಪದ್ಯ ಭಾಗದ ಒಂದು ಪ್ಯಾರಾಗೆ ಪದ್ಯದ ಭಾವಾರ್ಥವನ್ನ ಬರೀಲಿಕ್ಕೆ ಕೇಳ್ತಾರೆ. ಮುಂದೆ ಚಿತ್ರವನ್ನ ಕೊಟ್ಟು ಆ ಚಿತ್ರದ ಸಂದರ್ಭ ಹೇಗಿದೆ ನಿಮ್ಮ ಮಾತಿನಲ್ಲಿ ವಿವರಿಸಿ. ಒಂದು ಚಿತ್ರವನ್ನ ಕೊಟ್ಟಿರ್ತಾರೆ, ಆ ಚಿತ್ರದ ಸಂದರ್ಭವನ್ನ ನಿಮ್ಮ ಮಾತಿನಲ್ಲಿ ವಿವರಿಸಿ. ಉದಾಹರಣೆಗೆ ಒಂದು ಪೋಲಿಯೋ ಚಿತ್ರವನ್ನ ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಐದು ಆರು ವಾಕ್ಯದಲ್ಲಿ ನಿಮ್ಮ ಮಾತಿನಲ್ಲಿ ವಿವರಿಸಿ ಅಂತ ಹೇಳಿ ಕೇಳ್ತಾರೆ. ಮುಂದಿನದು ಪತ್ರಲೇಖನ. ಈ ಪತ್ರಲೇಖನ ತೀರ್ಥರೂಪ ತಂದೆಯವರಿಗೆ ಬರೆದಿರುವಂತೆ ಕೇಳಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಿಗೆ ಬರೆಯಲಿಕ್ಕೆ ಹೇಳಿರ್ಬೋದು, ಸಹೋದರ ಸಹೋದರಿಗೆ ಬರೀಲಿಕ್ಕೆ ಹೇಳಿರ್ಬೋದು. ಪತ್ರಲೇಖನದಲ್ಲಿ ಬಹಳ ಸುಲಭವಾಗಿ ನಾವು ನಾಲ್ಕು ಅಂಕಗಳನ್ನ ಪಡ್ಕೊಬೋದು. ಈಗಾಗಲೇ ನಾನು ಹೇಳಿದ ಹಾಗೆ ಬಹು ಆಯ್ಕೆ ಪ್ರಶ್ನೆಗಳೇನಿದಾವೆ, ಒಂದು ಅಂಕದ ಹತ್ತು ಬಹು ಆಯ್ಕೆ ಪ್ರಶ್ನೆಗಳು ಪ್ರಮುಖವಾಗಿ ಈ ವ್ಯಾಕರಣಾಂಶಗಳಿಂದ ಕೂಡಿರ್ತವೆ. ಒಂದು ವಿಭಕ್ತಿ ಪ್ರತ್ಯಯದಿಂದ ಕೂಡಿರ್ತಕ್ಕಂಥ ಪ್ರಶ್ನೆಯನ್ನ ಒಂದು ಕೇಳ್ತಾರೆ, ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಿಸಿದ ಪ್ರಶ್ನೆಯನ್ನ ಒಂದನ್ನ ಕೇಳ್ತಾರೆ. ಇನ್ನೊಂದು ಒಂದು ವಾಕ್ಯವನ್ನ ಕೊಟ್ಟು ಅದರಲ್ಲಿರ್ತಕ್ಕಂಥ ಲೇಖನ ಚಿಹ್ನೆಯನ್ನ ಗುರುತಿಸೋದಕ್ಕೆ ಹೇಳಿರ್ತಾರೆ. ಅಂದ್ರೆ ಲೇಖನ ಚಿಹ್ನೆಯ ಬಗ್ಗೆ ಒಂದು ಪ್ರಶ್ನೆಯನ್ನ ಕೊಟ್ಟಿರ್ತಾರೆ. ನಾನಾರ್ಥ, ಒಂದು ಯಾವುದಾದ್ರು ಒಂದು ಪದವನ್ನು ಕೊಟ್ಟು ಅದಕ್ಕೆ ನಾನಾರ್ಥ ಸಂಬಂಧಿಸಿದ ಪದಗಳನ್ನ ಬರೀಲಿಕ್ಕೆ ಹೇಳಿರ್ತಾರೆ, ಗುರುತು ಮಾಡ್ಲಿಕ್ಕೆ ಹೇಳಿರ್ತಾರೆ. ಮುಂದಿನದು ವಿರುದ್ಧಾರ್ಥಕ ಪದ, ಒಂದು ವಿರುದ್ಧಾರ್ಥಕ ಪದವನ್ನ ಗುರುತಿಸಲಿಕ್ಕೆ ಹೇಳ್ತಿರ್ತಾರೆ. ಮತ್ತೆ Kannada ಸಂಧಿ, ಇದ್ರ ಬಗ್ಗೆ ಒಂದು ಪ್ರಶ್ನೆ ಇರುತ್ತೆ. ಪ್ರಕೃತಿ ಭಾವ, ಕ್ರಿಯಾಪದಕ್ಕೆ ಸಂಬಂಧಿಸಿದಂತೆ ಒಂದು ಪದ ಇರ ಒಂದು ಪ್ರಶ್ನೆ ಇರುತ್ತೆ, ಕಾಲಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರುತ್ತೆ, ಮತ್ತು ಧಾತು. ಹೀಗೆ ವ್ಯಾಕರಣಾಂಶಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ಒಂದೊಂದು ಈ ವ್ಯಾಕರಣಾಂಶಗಳನ್ನು ಬೇರೆಲ್ಲೋ ತಗೊಂಡಿರಲ್ಲ. ನಿಮ್ಮ ಪಠ್ಯ ಪುಸ್ತಕವನ್ನು ಅವಲೋಕನ ಮಾಡಿ ನಿಮ್ಮ ಪಠ್ಯ ಪುಸ್ತಕದಿಂದಲೇ ಒಂದೊಂದು ಪ್ರಶ್ನೆಯನ್ನು ತೆಗೆದುಕೊಂಡಿರಲಾಗುತ್ತೆ. ಪಂಜರ ಶಾಲೆ ಈ ಗದ್ಯ ಭಾಗದಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ಬಹಳ ತುಂಬ ಅಚ್ಚುಕಟ್ಟಾಗಿ ಕೊಟ್ಟಿದ್ದಾರೆ. ವಿಭಕ್ತಿ ಪ್ರತ್ಯಯಗಳನ್ನು ಈ ಒಂದು ಪಾಠದಿಂದ ಆರಿಸಿಕೊಳ್ಳಲಾಗಿರುತ್ತೆ. ಪಂಜರ ಶಾಲೆ, ಮಲ್ಲಜ್ಜಿಯ ಮಳಿಗೆ, ಧೀರ ಸೇನಾನಿ, ಸಂಗೊಳ್ಳಿ ರಾಯಣ್ಣ ಇವು ನಾಲ್ಕು ಗದ್ಯ ಭಾಗಗಳು. ನಂತರ ಕರಡಿ ಕುಣಿತ, ಮಗುವಿನ ಮರೆ, ಮೂಡಲ ಮನೆ, ಭುವನೇಶ್ವರಿ ಇವು ಪದ್ಯ ಭಾಗ. ಈ ಎಂಟು ಗದ್ಯ ಮತ್ತು ಪದ್ಯ ಭಾಗದಿಂದ ಆರಿಸಿ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿರ್ತಾರೆ. ಬಹಳ ಸುಲಭವಾಗಿರುತ್ತೆ ಓದಿರುವಂತಹ ವಿದ್ಯಾರ್ಥಿಗಳಿಗೆ. ಯಾರೊಬ್ಬರೂ ಕೂಡ ಓದದೇ ಇರ್ತಕ್ಕಂಥವರು ಕೂಡ ಪ್ರಯತ್ನ ಮಾಡ್ಬೋದು, ಅಷ್ಟು ಸುಲಭವಾಗಿದೆ. ನಿಮ್ಮ ವ್ಯಾಕರಣಾಂಶದಿಂದಲೇ ಒಳ್ಳೆಯ ಅಂಕಗಳನ್ನು ನಾವು ಪಡ್ಕೊಬೋದು. ಹಾಗಾಗಿ ಪ್ರಯತ್ನ ಪಟ್ಟು ಈಗಲಿಂದಲೇ ತಯಾರಿ ಆರಂಭ ಮಾಡಿದ್ರೆ ಖಂಡಿತವಾಗಿಯೂ ಒಳ್ಳೆಯ ಅಂಕಗಳನ್ನು ನಾವು ಗಳಿಸ್ಬೋದು. ಈ ಇಡೀ ಪ್ರಶ್ನೆ ಪತ್ರಿಕೆ, ಬಹುಪಾಲು ಪ್ರಶ್ನೆ ಪತ್ರಿಕೆ ಅನ್ವಯ ರೂಪದಲ್ಲಿರುತ್ತೆ. ಅಂದರೆ ನೀವು ಹೇಗೆ ಅದನ್ನು ಅನ್ವಯಿಸ್ಕೊಂಡಿದ್ದೀರಾ ಅಂಥೇಳಿ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ದಾರೆ. ನಾವು ಬಹು ಆಯ್ಕೆ ಪ್ರಶ್ನೆಗಳನ್ನು ಹೊರತುಪಡಿಸಿ ಇನ್ನುಳಿದಂತೆ ಎರಡು ಅಂಕ, ನಾಲ್ಕು ಅಂಕ ಮತ್ತು ಮೂರು ಅಂಕದ ಎಲ್ಲ ಪ್ರಶ್ನೆಗಳು ಕೂಡ ಅನ್ವಯ ರೂಪದಲ್ಲಿರ್ತವೆ. ಅಂದರೆ ನೀವು ಹೇಗೆ ಅದನ್ನು ಅಳವಡಿಸ್ಕೊಂಡಿದ್ದೀರಾ, ನಿಮ್ಮ ರೂಪದಲ್ಲಿ ಬರೆಯಿರಿ, ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿರ್ತಾರೆ. ಹಾಗಾಗಿ ಬಹಳ ಸುಲಭವಾಗಿ ಅಂಕಗಳನ್ನು ಗಳಿಸ್ಬೋದು. ಯಾವುದೇ ಭಯವಿಲ್ಲದೆ ನೀವು ಪರೀಕ್ಷೆಯನ್ನು ಎದುರಿಸಿ ಒಳ್ಳೆಯ ಅಂಕಗಳನ್ನು ಗಳಿಸಿ. ಧನ್ಯವಾದಗಳು, ಶುಭಾಶಯಗಳು, ಒಳ್ಳೆಯದಾಗಲಿ.